ನಮಸ್ತೆ, ಶ್ರೀಮಾತ್ರೆ ನಮಃ. ನಾನು ನಿಮ್ಮ ಜ್ಯೋತಿಷಿ ಹಾಗೂ ವಾಸ್ತುಶಾಸ್ತ್ರಜ್ಞ ಕಾರ್ತಿಕ್ ಶೇಖರ್. ಇವತ್ತು ವಾಸ್ತುಶಾಸ್ತ್ರ ಅಂದ್ರೇನು ಮತ್ತು ಅದನ್ನು ಹೇಗೆ ಉಪಯೋಗಿಸುವಂಥದ್ದು ಇದನ್ನು ನೋಡೋಣ. ವಾಸ್ತು ಅಂದರೆ ವಾಸಕ್ಕೆ ಸೂಕ್ತವಾದದ್ದನ್ನು ವಾಸ್ತು ಅಂತ ಹೇಳ್ತೀವಿ. ವಾಸ್ತುಶಾಸ್ತ್ರ ಅಂದರೆ ಪ್ರಕೃತಿಯಲ್ಲಿ ಇರುವಂತಹ ಶಕ್ತಿಗಳನ್ನು ನಮ್ಮ ವಾಸ ಸ್ಥಳದಲ್ಲಿ ಉಪಯೋಗಿಸ್ಕೊಂಡು ಅದಕ್ಕೆ ಅನುಗುಣವಾಗಿ ಸೂಕ್ತವಾದ ಒಂದು ಮನೆಯನ್ನು ಕಟ್ಟುವಂಥದ್ದು ವಾಸ್ತುಶಾಸ್ತ್ರದ ಉದ್ದೇಶ. ಈ ಪ್ರಕೃತಿಯಲ್ಲಿರುವಂಥ ಶಕ್ತಿಗಳು ಅಂದರೆ ಏನು? ಪ್ರಕೃತಿಯಲ್ಲಿ ನಮಗೆ ಎರಡು ರೀತಿಯಾದಂಥ ಶಕ್ತಿಗಳು ಮುಖ್ಯವಾಗಿ ಸಿಗುವಂಥದ್ದು. ಒಂದು ಸೌರಶಕ್ತಿ, ಸೂರ್ಯನ ಒಂದು ಶಕ್ತಿ, ಹಾಗೆ ಆಯಸ್ಕಾಂತ ಶಕ್ತಿ, ಭೂಮಿಗೆ ಇರತಕ್ಕಂಥ ಆಯಸ್ಕಾಂತ ಶಕ್ತಿ ಮತ್ತು ಸೌರಶಕ್ತಿ, ಇವೆರಡನ್ನು ಬಳಸ್ಕೊಳ್ಳುವಂಥದ್ದು ನಮ್ಮ ನಿವೇಶನದಲ್ಲಿ. ಎರಡನೇದಾಗಿ ನಮಗೆ ಪಂಚಭೂತಗಳು ಅಂದರೆ ಅಗ್ನಿ, ಜಲ, ವಾಯು, ಆಕಾಶ, ಭೂಮಿ, ಈ ಪಂಚಭೂತಗಳನ್ನು ಬಳಸ್ಕೊಂಡು ಮನೆಯಲ್ಲಿ ಒಂದು ಸೂಕ್ತವಾದಂಥ ನಿವೇಶನವನ್ನು ಕಟ್ಟೋದು ಹೇಗೆ ಅಂತ. ಇಷ್ಟಲ್ಲದೆ ನಮಗೆ ಈ ಶಕ್ತಿಗಳನ್ನು ನಮ್ಮ ಮನೆಯಲ್ಲಿ ಹೇಗೆ ಹಿಡಿದಿಟ್ಕೊಳ್ಳುವಂಥದ್ದು, ಅದನ್ನು ಹೇಗೆ ನಾವು ಸದ್ಬಳಕೆಯನ್ನು ಮಾಡಿಕೊಂಡು ಅಭಿವೃದ್ಧಿಯನ್ನು ಹೊಂದುವಂಥದ್ದು, ಇದಿಷ್ಟು ವಾಸ್ತುಶಾಸ್ತ್ರದ ಉದ್ದೇಶವಾಗಿರುತ್ತೆ. ನಮಸ್ಕಾರ.